ಹಾಯ್ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಗಣೇಶ ಚತುರ್ಥಿಗೆ ವಿಶೇಷವಾದ ಮಹತ್ವವಿದೆ. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿನಾಂಕದಂದು ದೇಶಾದ್ಯಂತ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದಕ್ಕಾಗಿ ವಿವಿಧ ಸ್ಥಳಗಳಲ್ಲಿ ದೊಡ್ಡ ಪೆಂಡಾಲ್ಗಳನ್ನು ಸಹ ಸ್ಥಾಪಿಸಲಾಗುವುದು. ಜೊತೆಗೆ ಗಣೇಶ ಚತುರ್ಥಿಯಂದು ಭಕ್ತರು ನಮ್ಮ ಮನೆಗಳಲ್ಲಿ ಗಣಪತಿಯ ಮೂರ್ತಿಯನ್ನು ಸ್ಥಾಪಿಸಿ ಪೂಜಿಸುವುದು ವಾಡಿಕೆ. ಆದರೆ ಗಣೇಶನ ಮೂರ್ತಿಯನ್ನು ಖರೀದಿಸುವಾಗ ಕೆಲವು ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡಿರಬೇಕು. ಹಾಗಾದರೆ ವಾಸ್ತುಶಾಸ್ತ್ರದ ಪ್ರಕಾರ ಗಣೇಶ ಚತುರ್ಥಿಯಂದು ಗಣಪನನ್ನು ಮನೆಗೆ ತರುವಾಗ ಯಾವೆಲ್ಲ ವಿಷಯಗಳನ್ನು ಗಮನಿಸಬೇಕೆಂದು ಈಗ ತಿಳಿಯೋಣ. ವಾಸ್ತುಶಾಸ್ತ್ರದ ಪ್ರಕಾರ ಗಣೇಶ ಚತುರ್ಥಿಯಂದು ಪೂಜೆ ಮಾಡುವ ಮುನ್ನ ಕೆಲ ವಸ್ತುಗಳನ್ನು ಮನೆಯಿಂದ ಹೊರಹಾಕಬೇಕು. ಯಾಕೆಂದರೆ ಗಣೇಶ ಚತುರ್ಥಿ ಹಬ್ಬ ಸಂತೋಷ, ಶುಭ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಈ ಶುಭ ಸಂದರ್ಭದಲ್ಲಿ ಮನೆಯನ್ನು ಶುದ್ಧ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬಲು ಕೆಲವು ವಾಸ್ತು ನಿಯಮಗಳನ್ನು ಅಳವಡಿಸಿಕೊಳ್ಳುವುದು ಬಹಳ ಮುಖ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಗಣಪತಿಯನ್ನು ಪ್ರತಿಷ್ಠಾಪಿಸುವ ಮೊದಲು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಉತ್ತೇಜಿಸುವ ಮತ್ತು ನಿಮ್ಮ ಮನೆಯ ಸಂತೋಷ ಮತ್ತು ಸಮೃದ್ಧಿಗೆ ಅಡ್ಡಿಯಾಗುವ ವಸ್ತುಗಳಿದ್ರೆ ಅದನ್ನು ಮೊದಲು ಮನೆಯಿಂದ ಹೊರಹಾಕಿ. ಇದರಿಂದ ಗಣೇಶನ ಆಗಮನವು ಶುಭ ಮತ್ತು ಆಹ್ಲಾದಕರವಾಗಿರುತ್ತದೆ. ಹಾಗಾದರೆ ಗಣೇಶ ಚತುರ್ಥಿಯಂದು ಯಾವ ವಸ್ತುಗಳನ್ನು ಮನೆಯಿಂದ ಹೊರಹಾಕುವುದು ಮುಖ್ಯ ಎಂದು ಈಗ ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಗಣೇಶ ಚತುರ್ಥಿ ಹಿಂದೂಗಳ ಪ್ರಮುಖ ಹಬ್ಬ. ಈ ಹಬ್ಬದಂದು ಗಣಪತಿ ಬಪ್ಪನನ್ನು ಪೂಜಿಸಲಾಗುವುದು. ವಿಶೇಷವಾಗಿ ಈ ದಿನದಂದು ಜನರು ತಮ್ಮ ಮನೆಯಲ್ಲಿ ಗಣೇಶನ ಮೂರ್ತಿಯನ್ನು ಸ್ಥಾಪಿಸಿ ಆತನಿಗೆ ಇಷ್ಟವಾದ ವಸ್ತುಗಳನ್ನು ಅರ್ಪಿಸಿ ಸಕಲ ಇಷ್ಟಾರ್ಥ ಸಿದ್ಧಿಗಾಗಿ ಆರಾಧನೆ ಮಾಡ್ತಾರೆ. ಈ ಹಬ್ಬವನ್ನು ಒಂದು ದಿನದಿಂದ ಒಂದು ತಿಂಗಳುಗಳ ಕಾಲ ಆಚರಿಸಲಾಗುವುದು. ನಂತರ ಗಣೇಶನ ಮೂರ್ತಿಯನ್ನು ನೀರಿನಲ್ಲಿ ಮುಳುಗಿಸುವ ಮೂಲಕ ಹಬ್ಬ ಮುಕ್ತಾಯಗೊಳ್ಳುತ್ತದೆ. ಪ್ರತಿ ವರ್ಷ ಈ ಹಬ್ಬ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿನಾಂಕದಂದು ಬರುತ್ತದೆ. ಈ ಬಾರಿ ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುವುದು. ಗಣೇಶನ ಆಕಾರ ಹೀಗಿರಲಿ. ಸಾಮಾನ್ಯವಾಗಿ ಗಣೇಶ ಹಬ್ಬದ ದಿನವೇ ಶುಭ ಸಮಯದಲ್ಲಿ ಗಣೇಶ ಮೂರ್ತಿಯನ್ನು ಖರೀದಿ ಮಾಡಿ ಮನೆಗೆ ತರಲಾಗುತ್ತದೆ. ಗಣೇಶ ಚತುರ್ಥಿಯಂದು ನೀವು ಗಣೇಶನ ಮೂರ್ತಿಯನ್ನು ಮನೆಗೆ ತರಲಿದ್ರೆ ವಾಸ್ತು ನಿಯಮಗಳನ್ನು ನೆನಪಿನಲ್ಲಿಡಿ. ಗಣಪತಿ ಮೂರ್ತಿ ಖರೀದಿ ಮಾಡುವಾಗ ಅದು ತುಂಬ ಚಿಕ್ಕದಾಗಿರಬಾರದು ಅಥವಾ ತುಂಬ ದೊಡ್ಡದು ಅಲ್ಲದ ವಿಗ್ರಹವನ್ನೇ ಆಯ್ಕೆ ಮಾಡಿಕೊಳ್ಬೇಕು. ಇದರರ್ಥ ಮಧ್ಯಮ ಗಾತ್ರದ ಗಣಪನ ವಿಗ್ರಹವನ್ನು ಮನೆಗೆ ತರುವುದು ಅತ್ಯಂತ ಶುಭಕರ. ದೊಡ್ಡ ಗಾತ್ರದ ವಿಗ್ರಹಗಳನ್ನು ಪೆಂಡಾಲ್ನಲ್ಲಿ ಮಾತ್ರ ಸ್ಥಾಪಿಸಲಾಗುವುದು.
ಪಂಚಮುಖ ಗಣೇಶ ಇಡಬಾರದು. ಮನೆಗೆ ಗಣೇಶನ ಮೂರ್ತಿ ತರುವಾಗ ಅದು ಪಂಚ ಅಥವಾ ಅಷ್ಟಮುಖದ ಗಣೇಶನ ಮೂರ್ತಿಯಾಗಿರಬಾರದು ಎನ್ನುವುದನ್ನು ಗಮನದಲ್ಲಿಡಿ. ಒಂದೇ ಮುಖದ ಗಣೇಶನ ಮೂರ್ತಿಗೆ ಮಾತ್ರ ಮನೆಯಲ್ಲಿ ಪೂಜೆ ಮಾಡಬೇಕು. ಹಲವು ಮುಖ ಇರುವ ಗಣೇಶನ ಮೂರ್ತಿಗೆ ಮನೆಯಲ್ಲಿ ಪೂಜೆ ಸಲ್ಲಿಸುವುದು ಅಶುಭ. ಇದು ಮನೆಗೆ ಮಂಗಳಕರವಲ್ಲ. ಈ ಮೂರ್ತಿ ಪೂಜೆಯಿಂದ ನಕಾರಾತ್ಮಕತೆ ಹೆಚ್ಚಾಗುತ್ತದೆ, ದಾಂಪತ್ಯದಲ್ಲಿ ನೆಮ್ಮದಿ ಹಾಳಾಗುವುದು. ಹೀಗಾಗಿ ಇಂತಹ ಮೂರ್ತಿ ಖರೀದಿ ಮಾಡಬೇಡಿ. ಗಣಪತಿಯ ಸೊಂಡಿಲಿನ ದಿಕ್ಕು. ವಾಸ್ತು ಪ್ರಕಾರ ಗಣೇಶನ ವಿಗ್ರಹವನ್ನು ತೆಗೆದುಕೊಳ್ಳುವಾಗ ಅದರ ಸೊಂಡಿಲಿಗೆ ವಿಶೇಷ ಗಮನ ನೀಡಬೇಕು. ಮನೆಗೆ ಎಡಮುಖದ ವಿಗ್ರಹವನ್ನು ತೆಗೆದುಕೊಳ್ಳುವುದು ಅತ್ಯಂತ ಶುಭಕರವಾಗಿದೆ. ಅಂದರೆ ಎಡಕ್ಕೆ ಬಾಗಿದ ಸೊಂಡಿಲಿನೊಂದಿಗೆ ಗಣಪತಿಯ ವಿಗ್ರಹವನ್ನು ತೆಗೆದುಕೊಳ್ಳಿ. ಈ ದಿಕ್ಕನ್ನು ಯಶಸ್ಸು ಮತ್ತು ಸಮೃದ್ಧಿಯ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಗಣೇಶನ ವಿಗ್ರಹವನ್ನು ಬಲಕ್ಕೆ ಬಾಗಿದ ಸೊಂಡಿಲಿನೊಂದಿಗೆ ಪೂಜಿಸಲು ಕಷ್ಟಕರ ನಿಯಮಗಳಿವೆ ಎಂದು ನಂಬಲಾಗಿದೆ. ಅಂದರೆ ದಕ್ಷಿಣಮುಖಿ ಗಣೇಶ ಅಲ್ಲದೆ ಅವರನ್ನು ಮೆಚ್ಚಿಸುವುದು ತುಂಬ ಕಷ್ಟ. ಅಂತಹ ಪರಿಸ್ಥಿತಿಯಲ್ಲಿ ಈ ರೀತಿಯ ವಿಗ್ರಹವನ್ನು ದೇವಾಲಯಗಳಲ್ಲಿ ಇರಿಸಲಾಗುತ್ತದೆ. ಗಣಪತಿಯ ಭಂಗಿಗೆ ಗಮನ ಕೊಡಿ. ಗಣೇಶ ಚತುರ್ಥಿಯಂದು ಅನೇಕ ರೀತಿಯ ಗಣೇಶನ ವಿಗ್ರಹಗಳನ್ನು ನೋಡುತ್ತೇವೆ. ಇದರಲ್ಲಿ ಗಣಪತಿ ನಿಂತಿರುವುದು, ನೃತ್ಯ ಮಾಡುವುದು ಅಥವಾ ವಿಶ್ರಾಂತಿ ಭಂಗಿಯಲ್ಲಿರುವುದು ಇರುತ್ತವೆ. ಆದರೆ ಮನೆಯಲ್ಲಿ ಗಣೇಶನ ವಿಗ್ರಹವನ್ನು ಕುಳಿತುಕೊಳ್ಳುವ ಭಂಗಿಯಲ್ಲಿ ತರುವುದು ಉತ್ತಮ. ಹೀಗೆ ಮಾಡುವುದರಿಂದ ಶುಭ ಫಲಿತಾಂಶಗಳು ಸಿಗುತ್ತವೆ. ಇದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಯಾವಾಗಲೂ ನೆಲೆಸಿರುತ್ತದೆ. ಗಣೇಶನ ವಿಗ್ರಹವನ್ನು ನಿಂತಿರುವ, ನೃತ್ಯ ಮಾಡುವ ಭಂಗಿ ಅಥವಾ ಇತ್ಯಾದಿ ಭಂಗಿಯಲ್ಲಿರುವ ವಿಗ್ರಹವನ್ನು ಪೆಂಡಾಲ್ನಲ್ಲಿ ಮಾತ್ರ ಪ್ರತಿಷ್ಠಾಪಿಸಬಹುದು. ವಿಗ್ರಹದ ಬಣ್ಣಗಳ ಬಗ್ಗೆಯೂ ಗಮನವಿರಲಿ. ಗಣೇಶನ ವಿಗ್ರಹವನ್ನು ತೆಗೆದುಕೊಂಡು ಹೋಗುವಾಗ ಬಣ್ಣಕ್ಕೂ ಗಮನ ಕೊಡಬೇಕು. ವಾಸ್ತು ಪ್ರಕಾರ ಬಿಳಿ ಬಣ್ಣದ ವಿಗ್ರಹವನ್ನು ಮನೆಗೆ ತರುವುದು ಅತ್ಯಂತ ಶುಭಕರವಾಗಿದೆ. ಇದು ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ಆಶೀರ್ವದಿಸುತ್ತದೆ. ಅಲ್ಲದೆ ಸಿಂಧೂರ ಬಣ್ಣದ ವಿಗ್ರಹವನ್ನು ಚತುರ್ಥಿಯ ದಿನ ಶುಭ ಸಮಯದಲ್ಲಿ ಮನೆಗೆ ತರಬೇಕು. ಹೀಗೆ ಮಾಡುವುದರಿಂದ ಶುಭ ಫಲಿತಾಂಶಗಳು ಹೆಚ್ಚಾಗುತ್ತವೆ. ಗಣೇಶನ ವಿಗ್ರಹದಲ್ಲಿ ಮೋದಕ ಮತ್ತು ಇಲಿ ಅಗತ್ಯ. ಗಣೇಶನ ವಿಗ್ರಹದಲ್ಲಿ ಮೋದಕ ಮತ್ತು ಇಲಿ ಅಗತ್ಯ. ಗಣೇಶನಿಗೆ ಮೋದಕ ತುಂಬ ಪ್ರಿಯವಾದ ಆಹಾರ. ಇಲಿಯನ್ನು ಆತನ ವಾಹನವೆಂದು ಪರಿಗಣಿಸಲಾಗುತ್ತದೆ. ಗಣಪತಿ ಬಪ್ಪನ ವಿಗ್ರಹವನ್ನು ಮನೆಗೆ ತೆಗೆದುಕೊಂಡು ಹೋಗುವಾಗ ವಿಗ್ರಹದಲ್ಲಿ ಮೋದಕ ಮತ್ತು ಇಲಿಯೂ ಸಹ ಅವನೊಂದಿಗೆ ಇರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ವಾಸ್ತು ಪ್ರಕಾರ ಈ ರೀತಿಯ ವಿಗ್ರಹವನ್ನು ಮನೆಗೆ ತರುವುದು ತುಂಬ ಒಳ್ಳೆಯದೆಂದು ಪರಿಗಣಿಸಲಾಗುತ್ತದೆ. ಗಣೇಶ ಮೂರ್ತಿ ವಿಕಾರವಾಗಿರಬಾರದು. ವಾಸ್ತು ಪ್ರಕಾರ ಗಣೇಶನ ಮೂರ್ತಿ ಖರೀದಿ ಮಾಡುವಾಗ ವಿಕಾರವಾಗಿರಬಾರದು. ನೋಡಿದರೆ ಉತ್ತಮ ಲಕ್ಷಣವನ್ನು ಮೂರ್ತಿ ಹೊಂದಿರಬೇಕು. ಮೂರ್ತಿಗೆ ಹಚ್ಚಿದ ಬಣ್ಣ ಅತ್ತಿತ್ತ ಆಗಿದ್ದರೂ ಅದು ಶುಭ ಸಂಕೇತವಲ್ಲ. ಜೊತೆಗೆ ಗಣೇಶನ ಮೂರ್ತಿಗೆ ಹಾನಿಯಾಗಿ ಒಡೆದು ಹೋದಂತೆ ಇರುವುದನ್ನು ಖರೀದಿಸಲೇಬೇಡಿ. ಇದು ಮನೆಯಲ್ಲಿ ನಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಜೊತೆಗೆ ಗಣೇಶನ ಮೂರ್ತಿ ಕಳೆಯಾಗಿರಬೇಕು. ಮೂರ್ತಿ ನೋಡಿದರೆ ನಿಮ್ಮ ಮನಸ್ಸಿಗೆ ಸಂತೋಷವಾಗುವಂತಿರುವುದು ತುಂಬ ಮುಖ್ಯ.
ಕಡಿಮೆ ಹಣಕ್ಕೆ ಸಿಗುವ ಯಾವುದೋ ಒಂದು ಮೂರ್ತಿ ಖರೀದಿ ಮಾಡಿ ಮನೆಗೆ ತರುವುದು ಒಳ್ಳೆಯದಲ್ಲ. ಇನ್ನು ಗಣೇಶ ಚತುರ್ಥಿಯಂದು ಯಾವ ವಸ್ತುಗಳನ್ನು ಮನೆಯಿಂದ ಹೊರಹಾಕುವುದು ಮುಖ್ಯ ಎಂದು ಈಗ ತಿಳಿಯೋಣ. ಹರಿದ ಪುಸ್ತಕ. ವರ್ಷಗಳಿಂದ ಮೂಲೆಯಲ್ಲಿಟ್ಟ, ಬಳಕೆ ಮಾಡದ ಹರಿದ ಹಾಗೂ ಹಳೆಯದಾದ ಪುಸ್ತಕಗಳು ನಿಮ್ಮ ಮನೆಯಲ್ಲಿದ್ದರೆ ಅದನ್ನು ಮೊದಲು ಮನೆಯಿಂದ ಹೊರಹಾಕಿ. ಇದು ಮನೆಯ ಸದಸ್ಯರ ಬುದ್ಧಿಶಕ್ತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಅಲ್ಲದೆ ಮಕ್ಕಳಿರುವ ಮನೆಯಲ್ಲಿ ಇಂತಹ ಪುಸ್ತಕಗಳಿದ್ರೆ ಮಕ್ಕಳು ವಿದ್ಯಾಭ್ಯಾಸದಿಂದ ದೂರ ಉಳಿಯುತ್ತಾರೆ. ಜೊತೆಗೆ ಯಾವುದೇ ಕಾರ್ಯಗಳು ಸುಲಭವಾಗಿ ಸರಳವಾಗಿ ಪೂರ್ಣಗೊಳ್ಳುವುದಿಲ್ಲ. ಬುದ್ಧಿಶಕ್ತಿಯ ಕೊರತೆಯನ್ನು ಅನುಭವಿಸಬಹುದು. ಹೀಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಗಣೇಶ ಚತುರ್ಥಿಯಂದು ಇಂತಹ ಹಳೆಯದಾದ ಹರಿದ ಪುಸ್ತಕ ಇದ್ರೆ ಮೊದಲು ಮನೆಯಿಂದ ಹೊರಹಾಕಿ. ಕೊಳಕಾದ ನೋಟು. ಹಣ ಯಾರಿಗೆ ಬೇಡ ಹೇಳಿ, ಹಣ ಕಂಡ್ರೆ ಹೆಣ ಕೂಡ ಬಾಯ್ಬಿಡುತ್ತೆ ಎನ್ನುವ ಗಾದೆ ಮಾತಿದೆ. ಹಣವನ್ನು ಕೂಡಿಡುವ ಭರದಲ್ಲಿ ಹರಿದ ಅಥವಾ ತುಂಬ ಕೊಳಕಾದ ನೋಟುಗಳನ್ನು ಮನೆಯಲ್ಲಿಡುವುದು ಶುಭವಲ್ಲ. ಅಂತಹ ನೋಟುಗಳು ಅದೃಷ್ಟವನ್ನು ಆಕರ್ಷಿಸುವುದಿಲ್ಲ. ಈ ನೋಟುಗಳಿಂದ ಹಣದ ಆದಾಯ ಕೈತಪ್ಪುತ್ತದೆ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಹೀಗಾಗಿ ಇಂತಹ ನೋಟುಗಳು ಮನೆಯಲ್ಲಿ ಗಣೇಶ ಚತುರ್ಥಿಯಂದು ಇದ್ದರೆ ಅದನ್ನು ಖರ್ಚು ಮಾಡಿ ಅಥವಾ ಬದಲಾಯಿಸಿ ಶುದ್ಧವಾದ ನೋಟುಗಳನ್ನು ಉಳಿತಾಯ ಮಾಡಿಟ್ಟುಕೊಳ್ಳುವುದು ಒಳ್ಳೆಯದು. ಇಲ್ಲವಾದಲ್ಲಿ ಇದು ವಿಘ್ನ ವಿನಾಯಕನ ಕೋಪಕ್ಕೆ ಗುರಿ ಮಾಡಬಹುದು. ಇದರಿಂದ ನಿಮ್ಮ ಪೂಜಾ ಫಲವು ನಿಮ್ಮ ಕೈ ಹಿಡಿಯುವುದಿಲ್ಲ. ವಿಶೇಷವಾಗಿ ಇಂತಹ ನೋಟುಗಳನ್ನು ಪೂಜೆಗೆ ಇಡಲೇಬಾರದು ಎನ್ನುವುದನ್ನು ಗಮನದಲ್ಲಿಟ್ಕೊಳ್ಳಿ. ಹಳೆದಾದ ಬಟ್ಟೆ. ತುಂಬ ವರ್ಷಗಳಿಂದ ಧರಿಸದ ಕೊಳಕಾದ ಹರಿದ ಬಟ್ಟೆಗಳು ಮನೆಯಲ್ಲಿದ್ದರೆ ಅದನ್ನು ಮೊದಲು ಮನೆಯಿಂದ ಹೊರಹಾಕಿ. ಯಾಕೆಂದರೆ ಈ ವಸ್ತುಗಳು ಮನೆಗೆ ಶುಭವನ್ನು ತರುವುದಿಲ್ಲ, ನಕಾರಾತ್ಮಕತೆಯನ್ನು ಆಕರ್ಷಿಸುತ್ತವೆ. ಮನೆಯಲ್ಲಿದ್ದ ಹಣವು ನೀರಿನಂತೆ ಖರ್ಚಾಗುವುದು. ಗಣೇಶನನ್ನ ಮನೆಗೆ ತರುವಾಗ ಹಳೆಯದಾದ ಬಟ್ಟೆ ಹಾಗೂ ಕೊಳೆಯಾದ ಪಾದರಕ್ಷೆಗಳಿದ್ರೆ ಅದು ಶುಭವಲ್ಲ. ಇದು ವಿಘ್ನ ವಿನಾಯಕನ ಕೋಪಕ್ಕೆ ನಿಮ್ಮನ್ನ ಗುರಿ ಮಾಡಬಹುದು. ಹೀಗಾಗಿ ಮನೆಯಲ್ಲಿ ಇಂತಹ ವಸ್ತುಗಳಿದ್ರೆ ಮನೆಯಿಂದ ಹೊರಹಾಕಿ. ಗಣೇಶ ಚತುರ್ಥಿಯಂದು ಮನೆಯಲ್ಲಿ ಇಡಬಾರದ ವಸ್ತುಗಳು. ಮುರಿದ ಮತ್ತು ಹಾನಿಗೊಳಗಾದ ವಿಗ್ರಹ. ಮುರಿದ ಮತ್ತು ಹಾನಿಗೊಳಗಾದ ವಿಗ್ರಹಗಳು ಮನೆಯ ಶಕ್ತಿಯನ್ನು ನಾಶ ಮಾಡುತ್ತವೆ. ಗಣೇಶ ಚತುರ್ಥಿಯ ಶುಭ ಸಂದರ್ಭದಲ್ಲಿ ಅಂತಹ ವಿಗ್ರಹಗಳನ್ನು ಗೌರವಯುತವಾಗಿ ತೆಗೆದುಹಾಕಿ. ಇದರಿಂದ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುವುದು. ಮುರಿದ ಪೀಠೋಪಕರಣಗಳು. ಮುರಿದ ಪೀಠೋಪಕರಣಗಳು, ತುಕ್ಕು ಹಿಡಿದ ಪಾತ್ರೆಗಳು ಮತ್ತು ಹಳೆಯ ಹಾನಿಗೊಳಗಾದ ಉಪಕರಣಗಳು ಮನೆಯನ್ನು ಅಸ್ತವ್ಯಸ್ತಗೊಳಿಸುವುದಲ್ಲದೆ ನಕಾರಾತ್ಮಕತೆಯನ್ನು ತರುತ್ತವೆ. ಅದನ್ನು ಸಮಯಕ್ಕೆ ಸರಿಯಾಗಿ ಸರಿಪಡಿಸಿ ಅಥವಾ ಮನೆಯಿಂದ ತೆಗೆದುಹಾಕಿ. ಮುರಿದ ಗಡಿಯಾರಗಳು. ಸರಿಯಾಗಿ ಕೆಲಸ ಮಾಡದ ಗಡಿಯಾರಗಳು ಅಥವಾ ಕೈಚೀಲಗಳನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಗಣೇಶ ಬರುವ ಮೊದಲು ಇವುಗಳನ್ನು ಮನೆಯಿಂದ ತೆಗೆದುಹಾಕುವುದು ಉತ್ತಮ.
ಪೂಜಾ ಸ್ಥಳದ ಸ್ವಚ್ಛತೆ. ಗಣಪತಿಯನ್ನು ಪ್ರತಿಷ್ಠಾಪಿಸುವ ಮೊದಲು ಪೂಜಾ ಸ್ಥಳವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಸಕಾರಾತ್ಮಕತೆಯನ್ನು ಹೆಚ್ಚಿಸಲು ಪೂಜಾ ಸ್ಥಳವನ್ನು ಉತ್ತಮ ಧೂಪದ್ರವ್ಯ ಮತ್ತು ಶುದ್ಧ ನೀರಿನಿಂದ ಶುದ್ಧೀಕರಿಸಿ. ಹಳೆಯ ಮತ್ತು ಅನಗತ್ಯ ವಸ್ತುಗಳು. ನಿಮ್ಮ ಮನೆಯಿಂದ ಮುರಿದು ಹೋದ, ಬಳಸದ ಅಥವಾ ಕಿರಿಕಿರಿ ಉಂಟು ಮಾಡುವ ವಸ್ತುಗಳನ್ನು ತೆಗೆದುಹಾಕಿ. ಇದು ಮನೆಯ ಶಕ್ತಿಯನ್ನು ಉಲ್ಲಾಸಗೊಳಿಸುತ್ತದೆ. ಗಣಪತಿಯ ವಿಗ್ರಹದ ಸರಿಯಾದ ದಿಕ್ಕು. ಗಣೇಶ ವಿಗ್ರಹವನ್ನು ಮನೆಯ ಈಶಾನ್ಯ ಅಥವಾ ಪೂರ್ವ ದಿಕ್ಕಿನಲ್ಲಿ ಸ್ಥಾಪಿಸಬೇಕು. ಸರಿಯಾದ ದಿಕ್ಕು ಶುಭ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಪೂಜಾ ಸಾಮಗ್ರಿಗಳು. ಪೂಜೆಯಲ್ಲಿ ಬಳಸುವ ಕೆಂಪು ಹೂಗಳು, ದೂರ್ವ, ಸಿಂಧೂರ, ಅರಿಶಿನ ಮತ್ತು ತಿಲಕ ವಸ್ತುಗಳನ್ನು ವ್ಯವಸ್ಥಿತವಾಗಿರಿಸಿ. ಈ ವಸ್ತುಗಳು ಗಣೇಶನಿಗೆ ತುಂಬ ಪ್ರಿಯವಾಗಿವೆ. ಈ ಮಾಹಿತಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.